ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಬಿಗ್ ಬಾಸ್ ಮನೆ ಮತ್ತೆ ರಿಓಪನ್ ಆಗಿದೆ. ಎಂದಿನಂತೆ ಬಿಗ್ ಬಾಸ್ ಶೋ ಯಾವುದೇ ಅಡಚಣೆ ಇಲ್ಲದೆ ಟೆಲಿಕಾಸ್ಟ್ ಆಗುತ್ತೆ. ಸೊ ಇದರ ಬಗ್ಗೆ ಇವತ್ತು ಮಾತಾಡೋಣ. ಇದರ ಜೊತೆಗೆ ನಿನ್ನೆ ಎಪಿಸೋಡ್ನ ಹೈಲೈಟ್ಸ್ ಏನೇನು ಇದೆಲ್ಲವನ್ನ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಬಿಗ್ ಬಾಸ್ ಮನೆ ಓಪನ್ ಆಗಿದೆ. ಸೊ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಜಾಯ್ನ್ ಆಗಿರುವಂತಹ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಕೊಲೀಗ್ ಆಗಿರುವಂತಹ ನೇತ್ರ ಅವರಿದ್ದಾರೆ. Hello Netra, welcome to the show.
ನಮಸ್ತೆ ಮ್ಯಾಮ್.
ಜೊತೆಗೆ ರಘುವೀರ್ ಕೂಡ ಜಾಯ್ನ್ ಆಗಿದ್ದಾರೆ. Hi ರಘುವೀರ್, welcome to the show. Yes Netra ಅವರೇ, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ ಮೊನ್ನೆ ಬೀಗ ಬಿದ್ದಿತ್ತು, ಇದೀಗ ಮತ್ತೆ ನಿನ್ನೆ ರಾತ್ರೋರಾತ್ರಿ ಬಿಗ್ ಬಾಸ್ ಮನೆ ಓಪನ್ ಆಗಿದೆ. ಸೊ ಬಿಗ್ ಬಾಸ್ ಅಭಿಮಾನಿಯಾಗಿ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬಿಗ್ ಬಾಸ್ ರೀ ಓಪನ್ ಆಗಿರೋದು ನಮಗೂ ಒಂದು ಖುಷಿನೇ ಇದೆ. ಅಂದರೆ ಎಷ್ಟೋ ಜನ ಕಂಟೆಸ್ಟೆಂಟ್ಸ್ ತಮ್ಮ ಕನಸುಗಳನ್ನು ಬಿಗ್ ಬಾಸ್ ಹಾದೀಲಿ ನಡ್ಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ಸಡನ್ನಾಗಿ ಯಾವುದೋ ಅವ್ರಿಗೇನು ಗೊತ್ತಾಗಂಗಿಲ್ಲ, ಏನಿಲ್ಲ, ಸಡನ್ನಾಗಿ ಬೀಗ ಬಿತ್ತು ಅಂತಂದರೆ ಎಲ್ರಿಗೂ ಶಾಕೇ ಅದು. ಅದರಲ್ಲೂ ಈಗ ರೈತ ಸಂಘಟನೆ ಪರವಾಗಿ ವಿಚಾರ ಮಾಡಿದರೆ ಅವರೆಲ್ಲ ಮೊದಲಿಗಿನ ತಮ್ಮ ರೀತಿ ರಿವಾಜುಗಳನ್ನು ಕರೆಕ್ಟಾಗಿ ಪಾಲಿಸ್ಕೊಂಡು ಬಂದಿರಬೇಕಿತ್ತು. ಆದರೆ ಅದನ್ನ ನಂತರ ನೋಡೋಕೆ ಹೋದರೆ ರಿಯಾಲಿಟಿ ಶೋ ಅಂತ ಬಂದಾಗ ಇದು ಎಷ್ಟೋ ದಿನಗಳಿಂದ ಅವರ ಸ್ಟ್ರಗಲ್ ಮಾಡಿ ಅದನ್ನೆಲ್ಲ ಸ್ಟಾರ್ಟ್ ಮಾಡಿರ್ತಾರೆ. ಹಾಗಿದ್ದಾಗ ಎಷ್ಟೋ ಅವರಿಗೆಲ್ಲ ಹೊಡೆತ ಬೀಳುತ್ತೆ ಅಂತಂದು ವಿಚಾರ ಮಾಡಿದಾಗ ಇದೆಲ್ಲ ಒಂದು ಕಡೆ ಹಿಂಗೆ ಆಗಬಾರ್ದಿತ್ತು ಅಂತ ನಮಗೂ ಅನಿಸುತ್ತೆ.
ಹ್ಮ್
ಆದರೆ ಅದು ರೀಓಪನ್ ಆಗಿರೋದು ಅದು DK Shivakumar ಅವರ ಮಾತಿನ ಮೇರೆಗೆ ಇದೆಲ್ಲ ರೀಓಪನ್ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ತುಂಬ ಖುಷಿ ಇದೆ ರೀಓಪನ್ ಆಗಿರೋದು. ಆ ಎಂಟರ್ಟೈನ್ಮೆಂಟ್ಗೋಸ್ಕರನೇ ಎಷ್ಟೋ ಜನ ಕಾದು ಕುಂತಿರ್ತಾರೆ.
ಹ್ಮ್
ನಿನ್ನೆನೇ ಹೇಳಿದ್ದೆ ನಾನು, ಅದಕ್ಕೋಸ್ಕರ ಕೋಟ್ಯಾಂತರ ಜನ ಅವ್ರು ತಮ್ಮ 1.5 ತಾಸನ್ನ ಹಾಕಿ ನೋಡಬೇಕು ಅಂತ ಹೇಳಿ ವೇಟ್ ಮಾಡ್ತಿರ್ತಾರೆ. ಅಂಥದ್ರಲ್ಲಿ ಹಿಂಗೆ ಸಡನ್ನಾಗಿ ಬೀಗ ಹಾಕಿಬಿಟ್ರೆ ತುಂಬ ಎಫೆಕ್ಟಿವ್ ಆಕ್ಕೈತಿ.
ಹ್ಮ್
ಹಾಗಾಗಿ ಇವತ್ತು ಮತ್ತೆ ರೀಓಪನ್ ಆಗಿರೋದು ಬಹಳ ಖುಷಿ ಇದೆ, ನನಗೂ ತುಂಬ ಖುಷಿ ಇದೆ.
ಹ್ಮ್
ಅದರಲ್ಲೂ ವೀಕೆಂಡಲ್ಲಿ ಕಿಚ್ಚ ಸುದೀಪ್ ಅವ್ರು ಬರೋ ಟೈಮಿಗೇ ಬೀಗ ಬಿತ್ತು ಅಂತಂದರೆ ಬೇಜಾರಾಗೋದೇನೆ ಅಲ್ವಾ.
ಹ್ಮ್
ಆದರೆ ಈಗ ಮತ್ತೆ ಕಿಚ್ಚ ಸುದೀಪ್ ಅವ್ರನ್ನ ಆ ಒಂದು ವೇದಿಕೆ ಮೇಲೆ ನೋಡೋ ಮತ್ತೆ ಅವಕಾಶ ಸಿಗುತ್ತೆ ಅನ್ನೋ ಖುಷಿನೇ ಜಾಸ್ತಿ.
ಸೊ ಖುಷಿ ಜಾಸ್ತಿ ಇದೆ.
ಹಾಂ.
ಎಸ್ ರಘುವೀರ್ ಅವರು, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಒಪಿನಿಯನ್ ಏನು ಅಂತ?
ನನ್ನ ಬಗ್ಗೆ ನನಗೂ ಖುಷಿಯಾಗಿದೆ ಬಿಗ್ ಬಾಸ್ ರೀಓಪನ್ ಆಗ್ತಿರೋದು. ಯಾಕಂದರೆ ಕೆಲವೊಂದು ಮುಂಜಾಗ್ರತಾ ಕ್ರಮಗಳು ಬಿಗ್ ಬಾಸ್ನವರು ಮುಂಜಾಗ್ರತೆ ಕ್ರಮನ ನೋಡ್ಕೊಬೇಕಿತ್ತು.
ಹ್ಮ್
ಯಾಕಂದರೆ ಅದರಿಂದ ಯಾರಿಗೂ ಹಾನಿ ಆಗಿರಬಾರ್ದಾಗಿತ್ತು.
ಹ್ಮ್ ಅಂದ್ರೆ ಈ ಬಗ್ಗೆ ಅವ್ರು 2 ಬಾರಿ ನೋಟಿಸ್ ಕೊಟ್ಟಿರ್ತಾರೆ, ಆದ್ರೂ ಒಂಥರ ಜಾಲಿವುಡ್ ಮ್ಯಾನೇಜ್ಮೆಂಟ್ ಏನಿದೆ ಒಂದ್ ರೀತಿ ನಿರ್ಲಕ್ಷ್ಯ ಮಾಡಿದ್ರು.
ಈಗ ನಾವು
ಸೊ ಇನ್ ಮುಂದಾದ್ರೂ ಅವ್ರು ಎಚ್ಚೆತ್ಕೊಳ್ಬೇಕು. ಸೊ ಓಪನ್ ಆಗಿರೋದು ನಿಮ್ಗೆ ಖುಷಿ ಇದೆಯಾ?
ಖುಷಿ ಇದೆ, ಹೌದು.
ಹ್ಮ್
ಯಾಕಂದರೆ ಇದು ಬಿಗ್ ಬಾಸ್ ಅವ್ರದ್ದು ತಪ್ಪಲ್ಲ ಅನ್ಕೊತೀನಿ. ಯಾಕಂದರೆ ಜಾಲಿವುಡ್ ಸ್ಟುಡಿಯೋದವ್ರದ್ದು ತಪ್ಪಾಗಿರುತ್ತೆ.
ಹ್ಮ್
ಯಾಕಂದರೆ ಅಲ್ಲಿ ಕೇವಲ ಬಿಗ್ ಬಾಸ್ ಸ್ಟುಡಿಯೋ ಒಂದೇ ಇರಲ್ಲ, ಅಲ್ಲಿ ಕೆಲವೊಂದಿಷ್ಟು ಆಟ ಇವೆಲ್ಲ ಇರುತ್ತೆ, ಗೇಮ್ ಅಲ್ಲಿ ಮತ್ತು ವಾಟರ್ ಪಾರ್ಕ್ ಇರ್ಬೋದು ಅನ್ಕೊತೀನಿ.
ಹ್ಮ್ ಹ್ಮ್ ಹೌದು.
ಅವೆಲ್ಲ ಇರೋದ್ರಿಂದ ಸ್ವಲ್ಪ ನೀರಿನ ಸಮಸ್ಯೆ ಅಲ್ಲಿ ಜಾಸ್ತಿನೇ ಆಗಿರ್ಬೋದು. ಯಾಕಂದರೆ ಆ ನೀರ
ಪ್ಯೂರಿಫಿಕೇಶನ್ ಆಗದೆ ಹಾಗೆ ಬಿಡ್ತಿದ್ದಾರೆ.
ಪ್ಯೂರಿಫಿಕೇಷನ್ ಎಲ್ಲ ಮಾಡದೆ ಹಾಗೆ ಬಿಟ್ಟರೆ ಅದು ರೈತರಿಗೂ ತೊಂದರೆ ಆಗ್ಬೋದು. ಇದರಿಂದ ಬಿಗ್ ಬಾಸ್ನವರು ಮತ್ತು ಜಾಲಿವುಡ್ ಸ್ಟುಡಿಯೋ ಇಬ್ಬರು ಸೇರಿ ಒಂದು ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಇದು ಮಾಡಬೇಕು. ಈಗ ಏನು ಕೋರ್ಟ್ ಆದೇಶ ಕೊಡುತ್ತೆ ಅಂತ ನೋಡಿ ಇದ್ರ ಮೇಲೆ ಇವತ್ತಿನ ಕಾರ್ಯಕ್ರಮ ಏನು ಚಾಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡಬೇಕು.
ಸೊ ಇವತ್ತು ಪ್ರೋಗ್ರಾಮ್ ಹೆಂಗ್ ನಡಿಬಹುದು ಅನ್ಸುತ್ತೆ? ಯಾಕಂದ್ರೆ ರಾತ್ರಿ ತಾನೇ ಬಂದಿದ್ದಾರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಎಲ್ಲ ಮನೆಗೆ. ಸೊ ಇನ್ನು ನಿನ್ನೆದೇನು ರೆಕಾರ್ಡ್ ಆಗಿರಲ್ಲ, ನಿನ್ನೆ ಫುಲ್ ಅವ್ರು ರೆಸಾರ್ಟಲ್ಲಿ ಇದ್ರು. ಸೊ ಇವತ್ತು ಯಾವ ರೀತಿ ನಡಿಬೋದು ಪ್ರೋಗ್ರಾಮ್ ನಿಮ್ಮ ಪ್ರಕಾರ? ಎಕ್ಸೈಟೆಡ್ ಆಗಿದ್ದೀರಾ ಇವತ್ತಿನ ಎಪಿಸೋಡ್ಗೆ?
ಹಾಂ, ಹೌದು. ನನ್ಗನ್ಸಿದ ಮಟ್ಟಿಗೆ ಈ ಥರ ಎಲ್ಲ ಒಂದು ಸಮಸ್ಯೆ ಆಗಿದೆ ಅಂತಂದರೆ ಮತ್ತೆ ವಾಪಸ್ ಅದೇ ಮನೆಗೆ ಕಳಿಸ್ತಾರೆ ಅನ್ನೋದು ಕಳಿಸ್ಬಹುದು. ಆದರೆ ನನ್ಗನ್ಸಿದ ಮಟ್ಟಿಗೆ ಬೇರೆ ಎಲ್ಲಾದರೂ ಹಾಕಿದರೆ ಆ ಮನೆಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದಾಗಿರ್ಬೋದು. ಮತ್ತು ಅಲ್ಲಿ
ಅಂದ್ರೆ ಇವಾಗ ಬೇರೆ ಕಡೆಗೆ ಹಾಕಿದ್ರೆ ಅದು ತುಂಬಾ ಟೈಮ್ ಆಗುತ್ತೆ. ಇವಾಗ ಮತ್ತೆ ಅಲ್ಲಿ ಪರ್ಮಿಷನ್ ತಗೋಬೇಕು, ಕ್ಯಾಮ್ರಾ ಸೆಟಪ್ ಮಾಡಬೇಕು, ಸೊ ಮತ್ತೆ ಸ್ಟುಡಿಯೋ ತರ ಮಾಡಬೇಕು, ಮೇನ್ ಸೆಟಪ್ ಹಾಕಬೇಕು.
ಹಾಂ, ಹೌದು. ಹ್ಞೂ.
ಸೊ ಅದು ತುಂಬಾ ಲೇಟ್ ಆಗುತ್ತೆ. ಸೊ ಅವ್ರಿಗೆ ಬೇರೆ ಆಪ್ಷನ್ನೇ ಇರಲಿಲ್ಲ, ಇದೇ ಸ್ಟುಡಿಯೋಲೇ ಮತ್ತೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ಸೊ ಹೀಗಾಗಿ ಇದ್ರ ಬಗ್ಗೆ ಅಂದ್ರೆ
ಹ್ಞೂ. ಅದೇ ಆಟ ಎಲ್ಲ ಚೆನ್ನಾಗಿ ಆಡ್ತಾರೆ. ವಾಪಸ್ ಅವ್ರಲ್ಲಿ ಬಂದು ಅವ್ರಿಗೂ ಒಂದು ಗಾಬರಿ ಅನ್ನೋದಿರುತ್ತೆ, ಮತ್ತು ಏನಾಯಿತು ಹೇಗೆ ಏನು ಅಂತ ಹೇಳಿ ನೋಡಬೇಕು.
ಹ್ಮ್
ಇವತ್ತು ಯಾವ್ಯಾವ ಥರ ಏನಾದರೂ ಟಾಸ್ಕ್ ಕೊಡ್ತಾರಾ ಅಥವಾ ಅವರು ಆ ಒಂದು ಇದರಿಂದ ಹೊರಗೆ ಬಂದಿರ್ತಾರೋ ಇಲ್ಲೋ ಅನ್ನೋದು ಒಂದು ನಮಗೂ ಟೆನ್ಷನ್.
ಹ್ಮ್
ಸೊ ಅದನ್ನೆಲ್ಲ ಬಿಟ್ಟು ಮತ್ತೆ ರೀಸ್ಟಾರ್ಟ್ ಮಾಡಿ ಎಲ್ರಿಗೂ ಜನರಿಗೆ ಮತ್ತೆ ಮನರಂಜನೆಯನ್ನು ಕೊಟ್ಟರೆ ಇನ್ನೂ ಭಾಳ ಚೆನ್ನಾಗಿರುತ್ತೆ.
ಹ್ಮ್
ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಆದರೆ ಶೋರ್ ಮಾತ್ರ ಇಲ್ಲ. ಅಂದರೆ ಸಡನ್ನಾಗಿ ಯಾವುದೋ ಒಂದು ಹೋಗ್ತಿರುತ್ತೆ ಅಂದರೆ ಅದಕ್ಕೆ ಏನಾದರೂ ಒಂದು ಕಟ್ ಬಿದ್ದಾಗ ಮತ್ತು ರಿಪೀಟ್ ಅದನ್ನು ಸ್ಟಾರ್ಟ್ ಮಾಡೋದು ಭಾಳ ಕಷ್ಟ ಆಕೇತಿ.
ಹ್ಮ್
ಹಾಗಾಗಿ ನೋಡಬೇಕು ಏನಾಗುತ್ತೆ ಅಂತ ಹೇಳಿ.
ಹ್ಮ್ ಓಕೆ ರಘುವೀರ್ ಅವರೇ, ಇನ್ನು 2 ಗಂಟೆಗೆ ಸ್ಟುಡಿಯೋ ಓಪನ್ ಮಾಡ್ತಾರೆ, 4 ಗಂಟೆಗೆ ಎಲ್ಲ ಪಾರ್ಟಿಸಿಪೆಂಟ್ಸ್ನ ಕೂಡ ಶಿಫ್ಟ್ ಮಾಡ್ತಾರೆ ರೆಸಾರ್ಟಿಂದ. ಸೊ ಇವಾಗ ನಮ್ಗೆ ಹೆಂಗಂದ್ರೆ ನಿನ್ನೆ ಹಿಂದಿನ ದಿನದ ಎಪಿಸೋಡ್ನ ನಮ್ಗೆ ಇವತ್ತು ನೈಟ್ 9:30ಗೆ ಟೆಲಿಕಾಸ್ಟ್ ಮಾಡ್ತಾ ಇದ್ರು. ಈಗ ನಿನ್ನೆ ಏನೂ ಪ್ರೋಗ್ರಾಮ್ಗಳು ಏನೂ ಒಂದು ಶೋ ನಡೆದಿಲ್ಲ, ಯಾಕಂದ್ರೆ ಅವರೆಲ್ಲ ರೆಸಾರ್ಟಲ್ಲಿದ್ರು. ಸೊ ಇವತ್ತು ಹೆಂಗೆ ಅಂದ್ರೆ ಇವತ್ತೇನೇನು ನಡೆಯುತ್ತೆ ಅದನ್ನೇ ಕಟ್ ಮಾಡಿ ನೈಟ್ ಪ್ಲೇ ಮಾಡ್ತಾರೆ, ಏನು ಅನ್ಸುತ್ತೆ ನಿಮಗೆ ಅಂತ?
ಹೌದು ಮೇಡಮ್, ಯಾಕಂದರೆ ನಾವು ನೋಡಿರೋದು ಅಂದರೆ ಒಂದಿನ ಹಿಂದಿಂದು ನಮಗೆ ಶೂಟ್ ಆಗಿರೋ ಎಪಿಸೋಡ್ಗಳನ್ನು ಎಡಿಟ್ ಮಾಡಿ ಹಾಕ್ತಾರೆ ಅದರಲ್ಲಿ. ಯಾಕಂದರೆ ನಿನ್ನೆ ಪ್ರೋಮೋದಲ್ಲಿ ಬಂದಿರುವಂಥ ಪೂರ್ತಿ ಎಪಿಸೋಡನ್ನು ಹಾಕಿಲ್ಲ. ಯಾಕಂದರೆ ನಾವು ರಕ್ಷಿತಾ ಶೆಟ್ಟಿ ಅವ್ರದ್ದು, ಮಂಜು ಭಾಷಿಣಿ ಅವ್ರದ್ದು ಒಂದು ಪ್ರೋಮೋದಲ್ಲಿ ಏನು ತೋರಿಸಿದ್ರಲ್ಲ, ಅದು ನಮಗೆ ನಿನ್ನೆ ಎಪಿಸೋಡಲ್ಲಿ ತೋರಿಸೇ ಇಲ್ಲ.
ಹ್ಮ್
ಇವತ್ತನ್ನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಹೌದು, ಇವತ್ತು ತೋರಿಸ್ಬೋದು ಮಂಜು ಭಾಷಿಣಿ ಅವ್ರದ್ದು ಮತ್ತು
ಹ್ಮ್ ಓಕೆ, ಮೊನ್ನೆ ನಡೆದಿದ್ದ ಕೆಲವೊಂದು ಪೋರ್ಷನ್ಸ್ನ ತೋರಿಸ್ಬೋದು ಅಂತ.
ಕೆಲವೊಂದಿಷ್ಟು. ಹಾಂ ಹೌದು, ಯಾಕಂದ್ರೆ ದಿನದ 24 ಗಂಟೆಗಳಲ್ಲಿ ನಡೆದಿರುವಂಥದ್ದನ್ನು ಇಲ್ಲಿ ನಾವು ಎಡಿಟ್ ಮಾಡಿ 1.5 ತಾಸು ನೋಡಿರ್ತೀವಿ.
ಹ್ಮ್
ಅವ್ರು 1.5 ತಾಸನ್ನು ಅವ್ರು 24 ಗಂಟೆಗಳಲ್ಲಿ ಮತ್ತು ಕೆಲವೊಂದಿಷ್ಟು ಎಪಿಸೋಡ್ಗಳು ಹಾಗೆ ಇರ್ತವೆ.
ಹ್ಮ್
ಆ ಎಪಿಸೋಡ್ಗಳನ್ನು ಇಲ್ಲಿ ತೋರಿಸ್ಬೋದು ಅನ್ಕೊತೀನಿ.
ಆ ಕ್ಲಿಪ್ಸ್ಗಳನ್ನ ಇಲ್ಲಿ ಇವತ್ತು ಹಾಕ್ಬೋದು ಅಂತ ಅನ್ಸುತ್ತೆ.
ಹಾಂ ಹೌದು ಹೌದು ಮೇಡಮ್.
ಓಕೆ ನೇತ್ರ ಅವರೇ, ಇನ್ನು ನಿನ್ನೆ ಎಪಿಸೋಡ್ನ ಹೈಲೈಟ್ ಏನು ಅನ್ಸುತ್ತೆ ನಿಮಗೆ?
ನಿನ್ನೆ ಹೈಲೈಟ್ಸ್ ಅಂತಂದರೆ ರಕ್ಷಿತಾ ಅವರು ತಮ್ಮ ಸುಧೀರ್ ಅವ್ರನ್ನ ನೀನು ಕೆಟ್ಟ ರಾಕ್ಷಸ, ಒಳ್ಳೆ ರಾಕ್ಷಸ ಆಗಿದ್ರೆ ನಿನಗೆ ಸಪೋರ್ಟ್ ಮಾಡ್ತಿದ್ದೆ.
ಹ್ಮ್ ಬಟ್ ರಾಕ್ಷಸ ಅಂದ್ರೇನೆ ಕೆಟ್ಟವಂತಾನೆ, ಅವ್ನು ಒಳ್ಳೆ
ಬಟ್ ಹಾಂ,
ಹೌದು,
ರಾಕ್ಷಸ ಆಗಕ್ಕೆ ಹೆಂಗ್ ಸಾಧ್ಯ?
ಅಂದರೆ ರಾಕ್ಷಸ ಆಗಿದ್ದು ಜನರ ಪರವಾಗಿ ಇದ್ದರೆ ನಾನು ಹೆಲ್ಪ್ ಮಾಡ್ತಿದ್ದೆ, ನಾನು ನಿಮ್ಗೆ.
ಅಂದ್ರೆ ಒಬ್ಬ ರಾಜ ಜನರ ಪರವಾಗಿ ಇರ್ತಾನೆ, ಬಟ್ ರಾಕ್ಷಸ ಯಾವತ್ತೂ ಜನರ ಪರವಾಗಿ ಇರೋದಿಲ್ಲ.
ಹಾಂ, ಬಟ್ ಸ್ಟಾರ್ಟಿಂಗು ಸುದಿ ಅವರು ಜಂಟಿಗಳ ಪರವಾಗಿ ನಿಂದಿರ್ತಾರೆ.
ಹ್ಮ್
ನಾಮಿನೇಷನ್ ಅಂತ ಬಂದಾಗ ಜಂಟಿಗಳ ಪರವಾಗಿ ಇರ್ತಾರೆ. ಮತ್ತು ರಾಯಲ್ ಫುಡ್ ಅಂತ ಹೇಳಿ ಸೆಲೆಕ್ಷನ್ ಇದ್ದಾಗ ಅವ್ರು ಜಂಟಿಗಳಿಗೆ ಕೊಡ್ತಾರೆ. ಅಂದರೆ ಇದರಲ್ಲಿ ಯಾವುದು ಫುಡ್ ಒಂಟಿಗಳಿಗೆ ಕೊಡ್ತೀರಾ, ಜಂಟಿಗಳಿಗೆ ಕೊಡ್ತೀರಾ ಅಂದಾಗ ಜಂಟಿಗಳನ್ನೇ ಸೆಲೆಕ್ಟ್ ಮಾಡ್ಕೊತಾರೆ.
ಹ್ಮ್
ಅದು ಯಾಕೆ ಅಂತಂದರೆ ಅಶ್ವಿನಿ ಅವರು ಅವ್ರ ಮಾತು ಕೇಳ್ತಿಲ್ಲ, ಜಾನ್ವಿ ಅವರು ಅವ್ರ ಮಾತು ಕೇಳ್ತಿಲ್ಲ, ಅವ್ರ ವಿರುದ್ಧವಾಗಿ ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ನಾವು ರಾಣಿಗಳು ಅಂತ ಹೇಳಿ ತಮ್ಮನ್ನೇ ತಾವು ಒಂದು ಹೈ ಲೆವೆಲ್ ಪ್ಲೇಸ್ ಒಳಗೆ ಇಟ್ಕೊಂಡು ನನ್ನನ್ನು
ಅಂದ್ರೆ ಇಲ್ಲಿ ಹೆಂಗಾಗ್ತದೆ ಅಂದ್ರೆ ಇನ್ನೊಬ್ರು ಹೈಲೈಟ್ ಆಗ್ತಿದ್ದಾರೆ ಅಂದಿದ ತಕ್ಷಣ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು ರಾಣಿ ರಾಣಿ ಅನ್ನೋ ಕಾನ್ಸೆಪ್ಟ್ ಎಲ್ಲೂ ಬಿಗ್ ಬಾಸ್ ತಂದೇ ಇಲ್ಲ ಅಲ್ವಾ?
ಹಾಂ
ತಂದೆ ಇಲ್ಲ.
ತಂದಿಲ್ಲ.
ಹ್ಮ್
ಆದರೆ ಒಂಟಿ ಜಂಟಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಆಟ ಆಡಿ ಅಂತ ಹೇಳಿರ್ತಾರೆ.
ಹ್ಮ್
ಆದ್ರೆ ಇಲ್ಲೆಲ್ಲೂ ರಾಜ ರಾಣಿ ಅಂತ ಹೇಳಿ ತೆಗ್ದಿರಲ್ಲ. ಆದರೆ ಇವ್ರು ಅವ್ರ ಪ್ಲೇಸ್ನ ಬಿಟ್ಕೊಡಕ್ಕೆ ಆಗ್ತಿರಂಗಿಲ್ಲ ಇವರಿಗೆ.
ಹ್ಮ್
ಬರೋರ್ನೆಲ್ಲರೂ ಬನ್ನಿ ನಮ್ಮ ಹತ್ರನ ಅಂತ ಇನ್ನೂ ಕರಿತಿದ್ದಾರೆ ಹೊರತು ಅದು ಒಂದು ಬಿಗ್ ಬಾಸ್ ಕೊಟ್ಟಿರೋ ಅವಂಗ ಅಸುರಾಧಿಪತಿ ಅಂತ ಹೇಳ ಅದಕ್ಕೆ ಆ ಕಾನ್ಸೆಪ್ಟಿಗೆ ಅವ್ರು ಹೋಗ್ತಿಲ್ಲ. ಇದು ಹೆಂಗೆ ಅನಿಸ್ತಿದೆ ಅಂದರೆ ಯಾರು ತಮ್ಮ ಯಾರು ಈಗೋ ಅಂತ ಆಯಿತು, ಮತ್ತು ಯಾರು ತಮ್ಮ ಪಾತ್ರನ ತಾವು ಯಾರು ಇದು ಮಾಡಿ ವ್ಯಕ್ತಿತ್ವನ ಬಿಟ್ಕೊಡ್ತಿಲ್ಲ.
ಆ ಈಗೋ, ಹಾ, ಹ್ಮ್
ಅಲ್ಲಿ ಏನೋ ಒಂದು ನಡೀತಿದೆ, ಹಾಂ, ಪರ್ಸ್ನಲ್ ಆಗಿ ತಗೊಳ್ಳೋದಾಗಿರ್ಬೋದು, ಮತ್ತು ಒಂಥರ ಮುಖವಾಡ ಹಾಕ್ಕೊಂಡು ಆಡ್ತಿರ್ತಾರಲ್ಲ, ಈ ಥರ ಅನ್ನಿಸ್ತಿದೆ.
ಪರ್ಸನಲ್ ಆಗಿ ತಗೊಂತೀರ. ಹ್ಮ್ ಹ್ಮ್ ಫೇಕ್ ಅನ್ಸುತ್ತೆ.
ಅಲ್ಲಿ ಯಾವುದು ರಿಯಲ್ ಆಗಿ ನಮ್ಗೆ ಯಾವುದು ಕಾಣ್ತಿಲ್ಲ.
ಹಾ. ಹ್ಮ್
ಅಂದರೆ ಅವರು ಒಂದು ಈ ಪಾತ್ರ ನಮ್ಗೆ ಕೊಟ್ಟಾರ, ಆ ಪಾತ್ರ ನಾವು ನಿಭಾಯಿಸ್ಬೇಕು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಥರ ಒಂದು ಹೊಂಟ್ಬಿಟ್ಟೈತೆ. ಅಂದರೆ ತಮ್ಮ ವ್ಯಕ್ತಿತ್ವನ ತಾವು ಎಲ್ಲೂ ಕರೆಕ್ಟಾಗಿ ತೋರಿಸ್ಕೋತಿಲ್ಲ. ಜಗಳ ಅಂತ ಬಂದಾಗ ಮಾತ್ರ ಫುಲ್ ಟ್ರಿಗರ್ ಆಗೋದು ಒಂದು ಕಲ್ತು ಬಿಟ್ಟಾರ ಮನೆ ಮಂದಿ.
ಹ್ಮ್ ಹ್ಮ್
ಇದಿಷ್ಟೇ. ಮತ್ತು ನಿನ್ನೆ ಆಟ ಆಡ್ದೇನೆ ಅಶ್ವಿನಿ ಗೌಡ ಅವ್ರನ್ನ ಫೈನಲಿಸ್ಟ್ ಅಂತ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಂಥ ಮಬ್ರು ಅಂತಂದು ಹೇಳಿದ್ರೆ ಆಟ ಆಡಿದವ್ರು ಬೇರೆ, ಅವ್ರು ಫೈನಲಿಸ್ಟ್ ಅಂತ ಕೊಟ್ಟಿರೋದೇ ಬೇರೆ.
ಏನ್ ರೀಸನ್ಸ್ ಕೊಡ್ತಾರೆ ಅವ್ರನ್ನ ಫೈನಲಿಸ್ಟ್ ಮಾಡೋದಕ್ಕೆ?
ಅಂದರೆ ತಮ್ಮ ನಿಲುವನ್ನು ತಾವು ತಗೋತಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ತಮ್ಮ ನಿಲುವನ್ನು ತಗೋತಾರೆ. ಯಾವುದೋ ಒಂದು ಏನೋ ಸಿಚುವೇಶನ್ ಬಂದರೆ ನಮ್ಮ ಪರವಾಗಿ ನಿಂತಿರ್ತಾರೆ, ಈ ಥರ ಒಂದು ಇದನ್ನು ಕೊಟ್ಟು ಮಾಡ್ತಾರೆ.
ಹ್ಮ್
ಆದರೆ ಆಟ ಆಡಿರೋರು ಬೇರೆ. ಅದರಲ್ಲೂ ನನಗೆ ಧ್ರುವಂತ್ ಅವರು ತಗೊಳ್ಳೋ ಪ್ರತಿಯೊಂದು ಸ್ಟ್ಯಾಂಡನ್ನು ಸ್ಟುಪಿಡ್ ಅನಿಸ್ಬಿಡುತ್ತೆ.
ಹ್ಮ್ ಫಸ್ಟ್ ಹೊರಗುಳಿದ್ರು ಅವರೇ ಆಟದಿಂದ.
ಅಂದರೆ ಯಾರನ್ನ ಸೆಲೆಕ್ಟ್ ಮಾಡ್ತೀರಾ ಅಂದ್ರೆ
ಹ್ಮ್
ಆಟದಿಂದ ಹೊರಗೆ ಉಳಿತಾರೆ. ಫೈನಲಿಸ್ಟ್ ಅಂತ ಬಂದಾಗ ಅವ್ರ ಕಡೆ ಕೈ ಮಾಡಿ ತೋರಿಸ್ತಿರ್ತಾರೆ.
ಹ್ಮ್
ಅಂದರೆ ಅವ್ರು ಅಲ್ಲಿ ಆಟ ಆಡಕ್ಕೆ ಬಂದಾರೋ ಮತ್ತೊಬ್ಬರನ್ನ ಕಳ್ಸಕ್ಕೆ ಬಂದಾರೋ ಅಂತ ಹೇಳಿ.
ಹ್ಮ್ ಫಸ್ಟ್ ವೀಕ್ ಫುಲ್ ಮಲ್ಲಮ್ಮಂಗೆ ಸಪೋರ್ಟ್ ಮಾಡ್ತಿದ್ರು, ಈಗ ಈ ರೀತಿ ಅಂದ್ರೆ ಅವ್ರಿಗೆ ಅವ್ರು ಸ್ಟ್ಯಾಂಡ್ ತಗೊಳ್ತಾ ಇಲ್ಲ ಅಂತ.
ಹಾಂ, ಹೌದು. ವೀಕೆಂಡ್ ಒಳಗೆ ಅವ್ರಿಗೊಂದು ಎಚ್ಚರಿಕೆಯನ್ನು ಕೊಟ್ರು ಮತ್ತು ಅದೇ ಅದೇ ಮಿಸ್ಟೇಕ್ ಮಾಡ್ಕೊತ ಹೋಗ್ತಿದ್ದಾರೆ.
ಹ್ಮ್
ಅದೇ ಅವ್ರು ಒಂಥರ ಆಡ್ತಿರೋದು ಅದನ್ನು ಅವ್ರದ್ದು ಒಂದು ಏನೋ ಆಟ ಅನ್ಕೋಬೋದು, ಅಥವಾ ಅವ್ರು ಬೇಕಂತ ಆ ಥರ ಮಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ. ಆದರೆ ಈ ಥರ ಆಟ ಆಡಿದರೆ ಜನರಿಗೆ ತುಂಬ ಕನ್ಫ್ಯೂಸ್ ಆಗುತ್ತೆ, ಅವ್ರು ಆಟ ಆಡ್ತಿದ್ದಾರೋ ಅಥವಾ ಆ ಥರ ಅದನ್ನು ಬಿಟ್ಟು ಕೊಡ್ತಿದ್ದಾರೋ ಅಂತ ಹೇಳಿ.
ಅಂದ್ರೆ ಒಂದೊಂದ್ ಸ್ಟ್ಯಾಂಡ್ ಅವ್ರು ಚೆನ್ನಾಗಿರುತ್ತೆ. ಮೊನ್ನೆ ಆ ಒಂಟಿ ಜಂಟಿಗಳ ಮಧ್ಯೆ ಜಗಳ ಆದಾಗ ಅವರ ಇದು ಫುಡ್ ಐಟಮ್ಸ್ನೆಲ್ಲ
ಹೌದು,
ಹೌದು.
ಎತ್ತಿಟ್ಟಾಗ, ಮತ್ತೆ ಮಧ್ಯದಲ್ಲಿ ಸೋಫಾ ಇಟ್ಟು ಈ ಕಡೆ ದಾಟಂಗಿಲ್ಲ ಅಂದಾಗ ಅವ್ರು ಬಂದು ಅದನ್ನೆಲ್ಲ
ಬಂದು
ಹ್ಞೂ.
ಬಿಸಾಕಿ ಎಲ್ಲ ಮಾಡಿದ್ರು. ಸೊ ಒಂದೊಂದ್ ಕಡೆ ಒಳ್ಳೊಳ್ಳೆ ಸ್ಟ್ಯಾಂಡ್ ತಗೊಂತಾರೆ, ಆದ್ರೆ ತಮ್ಮ ಆಟ ಅಂತ ಬಂದಾಗ ತಮಗೋಸ್ಕರ ಅವರು ಎಲ್ಲೊಂದ್ ಕಡೆ ನಿಲ್ತಾ ಇಲ್ಲ.
ಹಾಂ, ಆಟನ ಅವರು ತಮ್ಮದ ಅಂತ ಬಂದಾಗ ತುಂಬಾ ಬಿಟ್ಕೊಡ್ತಿದ್ದಾರೆ.
ಇಲ್ಲ.
ಅದರದಿಂದಾನೇ ಫುಲ್ ಕನ್ಫ್ಯೂಸ್ ಆಗ್ತಿರೋದು. ಜನ ಅಂತ ಬಂದಾಗ ನನ್ನಿಂದ ಮತ್ತೊಬ್ಬರಿಗೆ ಹರ್ಟ್ ಆಗೋದು ಬೇಡ ಅಂತ ವಿಚಾರ ಮಾಡೋರು.
ಯಾಕಂದ್ರೆ ನಾವು ಫಸ್ಟ್ ವೀಕ್ ಅಲ್ಲೇ ನೋಡಿದ್ವಿ, ಯಾವಾಗ ಬ್ಯಾರೆಲ್ಗೆ ಫೋಟೋ ಹಾಕಿ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಬೇಕಿತ್ತು, ಆಗ್ಲೇ ಅವರು ಧನುಷ್ ಅವ್ರ ಹೆಸರು ತಗೊಂಡಿದ್ರೆ ಇವರೇ ಫೈನಲಿಸ್ಟ್ ಆಗಿ ಸೆಲೆಕ್ಟ್
ಹೌದು.
ಫೈನಲಿಸ್ಟ್ ಆಗಿರ್ತದೆ.
ಆಗಿರ್ತಿದ್ರು, ಅಂದ್ರೆ ಕಂಟೆಂಡರ್ ಆಗಿ. ಬಟ್ ಅಲ್ಲೇ ಅವ್ರು ಫಸ್ಟ್ ಮಿಸ್ಟೇಕ್ ಮಾಡಿದ್ರು, ಆಮೇಲೂ ಕೂಡ ಅವ್ರು ಮತ್ತೆ ಮತ್ತೆ ಎಚ್ಚೆತ್ಕೊಳ್ತಾ ಇಲ್ಲ.
ಇಲ್ಲ, ಅವಾಗ ಆಪ್ಷನ್ ಇರಲಿಲ್ಲ ಮೇಡಮ್. ಅವರು ಬೇರೆದವ್ರದ್ದೇ ಹೇಳಿದರೆ ಇಲ್ಲಿ ಧನುಷ್ ಅವ್ರ ಹೆಸರು ತಗೊಳ್ಳೇಬೇಕಾಗಿತ್ತು. ಇನ್ ಕೇಸ್ ಧನುಷ್ ಅವರು ಸ್ಟಾರ್ಟಿಂಗ್ ಮಾಡಿದ್ರಂದ್ರೆ ಅದ ಅವರು ಧನುಷ್ ಅವ್ರದ್ದು ಆಯ್ಕೆ ಇರ್ತಿತ್ತು. ಬಟ್ ಇವರು ಫಸ್ಟ್ ಸ್ಟಾರ್ಟ್ ಮಾಡ್ದಂಗೆ ಅವ್ರ ಮನೆ ಮಂದಿ ಹೆಸರು ತಗೊಂಡ್ರು. ಫೈನಲ್ ಆಗಿ ಧನುಷ್ ಅವ್ರಿಗೆ ಉಳ್ದಿದ್ದು ಅವ್ರೊಬ್ರದ್ದು ಹೆಸರೇ. ಸೊ ಹಾಗಾಗಿ ನಾಮಿನೇಟ್ ಆಯ್ತು. ಆದರೆ ಈ ವಿಚಾರ ಈ ವಾರದಲ್ಲಿ ಅವ್ರ ವಿಚಾರ ಅಂತಂದರೆ ಮತ್ತೊಬ್ಬರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡ್ದಂಗಿದೆ ಇದೆಲ್ಲನೂ. ತಮಗೆ ತಾವು ಆಟ ಆಡ್ತಿದ್ದೀವಿ ಅಂತ ಹೇಳಿ ಮಾಡ್ಕೋತಿಲ್ಲ ಯಾವುದನ್ನು. ಮತ್ತೊಬ್ರದ್ದು ಅವ್ರಿಗೆ ಹರ್ಟ್ ಆಗ್ಬಾರ್ದು, ಇವ್ರಿಗೆ ಹರ್ಟ್ ಆಗ್ಬಾರ್ದು ಅನ್ನೋ ವಿಚಾರದಿಂದನ ಮುಂದೆ ಹೋಗ್ತಿದ್ದಾರೆ ಹೊರತು ಅವರು ನಾನಿಲ್ಲಿ ಆಟ ಆಡಕ್ಕೆ ಬಂದೀನಿ ಅಂತ ಯಾವುದೇ ಕಾರಣಕ್ಕೂ ಅವ್ರು ತೋರಿಸ್ಕೋತಾ ಇಲ್ಲ.
ಸೊ ಧ್ರುವಂತ್ ಅವ್ರಿಗೆ ಮತ್ತೆ ಈ ವೀಕೆಂಡ್ ಸುದೀಪ್ ಸರ್ ಕ್ಲಾಸ್ ತಗೊಳ್ತಾರೆ ಅನ್ಸುತ್ತಾ, ಹೇಗೆ ಅನ್ಸುತ್ತಾ?
ಹೌದು ಅನ್ಸುತ್ತೆ.
ಹೌದು
ಮತ್ತು ಸೆಕೆಂಡ್ ವಾರ್ನಿಂಗ್ ಬರ್ಬೋದು. ಯಾಕಂತಂದ್ರೆ ಅಲ್ಲ ತಮ್ಮ ಆಟನ ತಾವು ಗುರ್ತಿಸ್ಕೊಳ್ತಾನೆ ಇಲ್ಲ, ಅವರು ಮತ್ತೊಬ್ಬರಿಗೇನೆ ಬಿಟ್ಕೊಡ್ತಿದ್ದಾರೆ.
ಹ್ಮ್
ಈ ನಾಮಿನೇಷನ್ ಅಂತ ವಿಚಾರ ಬಂದಾಗ ಅವ್ರದ್ದೊಂದು ನಿಲುವು ಚೆನ್ನಾಗೇ ಇರ್ತಿತ್ತು.
ಹ್ಮ್
ಆದರೆ ಈ ಫೈನಲಿಸ್ಟ್ ಅಂತ ಸೆಲೆಕ್ಟ್ ಮಾಡಕ್ಕೆ ಬಂದಾಗ ಏನೂ ಆಟ ಆಡ್ದೇನೆ ಸುಮ್ಮನೆ ರಾಜಮಾತೆ ರಾಜಮಾತೆ ಅಂತ ಒಂದು ಮನೆ ಜವಾಬ್ದಾರಿನ ತಗೋತಾರ ಅನ್ನೋ ಮಾತ್ರಕ್ಕೆ ಅವ್ರನ್ನ ಫೈನಲಿಸ್ಟ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅಲ್ಲಿ ಕಷ್ಟಪಟ್ಟು ನಿನ್ನೆ ಕಾವ್ಯ ಅವರು ಚೆನ್ನಾಗೇ ಆಟ ಆಡಿದರು ಆ ಟಾಸ್ಕ್ನಲ್ಲಿ.
ಹ್ಮ್ ಹೌದು. ಹ್ಮ್
ಆದರೆ ಜಾನ್ವಿ ಅವರು ಸುಮ್ಮನೆ ಮಂಡುವಾದ ಮಾಡ್ತಾರೆ, ನಾನು ಅವಳ ಬಟ್ಟೆನ ಮುಟ್ಟಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವರು ಸುದಿ ಅವರು ಹೇಳ್ತಾರೆ ಏನಂತ, ಬಟ್ಟೆಗಳನ್ನ ಮುಟ್ಕೋಬೇಡಮ್ಮ, ಬೇಕಾದ್ರೆ ಕೈ ಕಾಲು ಮುಟ್ಕೊಳ್ಳಿ, ಕುತ್ತಿಗೆ ಹಿಡ್ಕೋರಿ, ಕೂದಲ ಮುಟ್ಕೋಬೇಡಿ, ನಿಮ್ಮನ್ನು ಮತ್ತೆ ನಂಗೆ ಸಂಭಾಳ್ಸೋಕ್ಕಾಗಲ್ಲ, ಈ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ರು ಜಾನ್ವಿ ಅವರು ಆಟ ಆಡಿ ಮುಗಿಸಿ ಬಂದಮೇಲೆ ನಾನು ಆ ಥರ ಏನೂ ಟಚ್ಚೇ ಮಾಡಿಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಆಟದ ಭರದಲ್ಲಿ ಅವ್ರಿಗೆ ಗೊತ್ತಾಗಿಲ್ವೋ ಅಥವಾ ಸುಮ್ಮನೆ ಮಂಡವಾದ ಮಾಡಿದ್ರು ಅಂತ ಹೇಳಿ.
ಹ್ಮ್ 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 ಹ್ಮ್
ಆದರೆ ಫೈನಲಿಸ್ಟ್ ಅಂತ ಹೇಳಿ ಅಶ್ವಿನಿ ಗೌಡ ಅವ್ರನ್ನ ಬಿಟ್ಟು ಬೇರೆ ಯಾರೋ ಆಗಿದ್ರು ನಮಗೆ ಓಕೆ ಅನ್ನಿಸ್ತಿತ್ತು. ಬಟ್ ಅವ್ರನ್ನ ಅವ್ರು ಮಾಡಿಕೊಟ್ಟಿದ್ದು ಎಲ್ಲ ಸ್ಟುಪಿಡ್ ಅನ್ನಿಸ್ತು ನನಗೆ.
ಹ್ಮ್ ಎಸ್ ರಘುವೀರ್ ಅವರೇ, ಇನ್ನು ಈ ಫೈನಲಿಸ್ಟ್ ಅನ್ನೋದು ಒಂದು ದೊಡ್ಡ ಒಂದು ಜವಾಬ್ದಾರಿ. ಯಾಕಂದ್ರೆ ಅದೊಂದು ದೊಡ್ಡ ಚಾನ್ಸ್. ಯಾಕಂದ್ರೆ ಈಗ ಯಾರೇ ಆ ಫೈನಲಿಸ್ಟ್ ಕಂಟೆಂಡರ್ ಆಗಿ ಅಥವಾ ಫೈನಲಿಸ್ಟ್ ಆದ್ರೂ ಕೂಡ ಅವ್ರಿಗೆ 3 ವಾರಗಳ ತನಕ, ಇನ್ನು 2 ವಾರ ತನಕ ಅವ್ರಿಗೆ ಇಮ್ಯುನಿಟಿ ಇರುತ್ತೆ.
ಹೌದು
ಸೊ ಹೀಗಾಗಿ ಅವ್ರು ಆರಾಮಾಗಿರ್ಬೋದು. ಇವಾಗ ಸುದಿ ಅವ್ರನ್ನು ನಾವು ನೋಡ್ತಿದ್ವಿ, 3 ವಾರ ಅವರು ಯಾವುದೇ ಎಲಿಮಿನೇಷನ್ ಇಲ್ಲ, ಏನು ಟೆನ್ಷನ್ ಇಲ್ಲದೆ ಇರ್ಬೋದು.
ಹೌದು
ಅಲ್ಲಿ ತನಕ ಅವ್ರು ಪ್ರೂವ್ ಮಾಡ್ಕೊಂಡು ಅಲ್ಲಿಂದ ಅವ್ರಿಗೊಂದು ಮೈಲೇಜ್ ಸಿಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವ್ರಿಗೆ ಆ ಫೈನಲಿಸ್ಟ್ ಅನ್ನೋ ಮಹತ್ವನೇ ಗೊತ್ತಾಗ್ತಿಲ್ವಾ, ಹೇಗೆ ಅನ್ಸುತ್ತೆ ನಿಮ್ಗೆ?
ಹೌದು ಮೇಡಮ್, ನಿನ್ನೆ ಎಪಿಸೋಡ್ ನೋಡಿದಾಗ ಒಂದು ಖಂಡಿತ ಹಾಗೆ ಅನ್ಸ್ಬಿಡ್ತು ನನಗೆ. ಯಾಕಂದರೆ ಎಲ್ಲಿ ಅವರಿಗೆ ಅವರು ಬಚಾವ್ ಮಾಡ್ಕೊಳ್ಳೋ ಒಂದು ಅವಕಾಶ ಇರುತ್ತೋ ಅಲ್ಲಿ ಅವರನ್ನು ಅದು ಉಪಯೋಗಿಸ್ಕೊಳ್ತಾ ಇಲ್ಲ. ಯಾಕಂದರೆ ಧನುಷ್ ಅವರು ಯಾರನ್ನೋ ಓಲೈಸೋಕೆ ಹೋಗಿ ಆಡ್ತಿದ್ದಾರೆ, ಮತ್ತು ಧ್ರುವಂತ್ ಅವರಂತೂ ನೋಡ್ತಾ ಇದ್ದೀವಿ ಬಿಗ್ ಬಾಸ್ ಅಲ್ಲಿ ಅವ್ರು ಏನು ಮಾಡೋಕೆ ಹೋಗಿದ್ದಾರೆ ಅನ್ನೋದು ಅವರೇ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ನೋಡಿದ್ವಲ್ಲ, ಸುದೀಪ್ ಸರ್ ಅವರು ನಿನ್ನೆ ಅವರಿಗೆ ವಾರದ ಕಥೆಯಲ್ಲಿ ಕೇಳಿದರು, ಮಲ್ಲಮ್ಮ ಮತ್ತು ನೀವು ಫೈನಲಿಸ್ಟ್ ಹೋದರೆ ಯಾರು ಅವಾಗೆಲ್ಲ ಇವರಿಗೆ ಅರ್ಥ ಆಗೋದಿಲ್ಲ.
ಹ್ಮ್
ಇವ್ರು ಸುದೀಪ್ ಸರ್ ಹೇಳೋ ತನಕನೂ ಅವ್ರಿಗೆ ಅರ್ಥ ಆಗೋದಿಲ್ಲ. ಅವ್ರು ಯಾವುದೋ ಒಂದು ಲೋಕದಲ್ಲೇ ಇರ್ತಾರೆ, ಮುಳುಗೋಗಿದ್ದಾರೆ ಅನ್ಕೊಂತೀನಿ ಧ್ರುವಂತ್ ಅವರು.
ಹ್ಮ್
ಎಲ್ಲಿ ಅವ್ರ ಮೇಲೆ ಅವರು ಏನು ಅವ್ರೊಂದು ಸ್ಟ್ಯಾಂಡ್ ತೊಗೊಳ್ಬೇಕಿತ್ತು ಆ ಒಂದು ಜಾಗದಲ್ಲಿ ಅವ್ರು ತಗೊಳ್ತಾನೆ ಇಲ್ಲ. ಅವ್ರಿಗೆ ಎಲ್ಲಿ ಫೈನಲ್ ಕಂಟೆಂಡರ್ ಟಾಸ್ಕ್ನ ಆಡಬೇಕು ಅನ್ನೋದ್ರಲ್ಲಿ ಅವ್ರು ಹಿಂದೆ ಉಳ್ಕೊಂಡ್ಬಿಟ್ರು. ನಾನು ಬಿಟ್ಕೊಡ್ತಿದ್ದೀನಿ, ನೀವು ಆಡ್ರಿ ಅಂತ ಹೇಳಿ. ಅದರಲ್ಲೂ ಮತ್ತು ಅವ್ರು ಆಟ ಆಡಿದ ಮೇಲೂ ಎಲ್ಲೋ ಒಂದು ಕಡೆ ಅಶ್ವಿನಿ ಗೌಡ ಅವ್ರನ್ನ ಒಂದು ಚಾನ್ಸ್ ಕೊಡ್ತಿರೋದು ತಪ್ಪು ಅನ್ಕೊಂತೀನಿ. ಯಾಕಂದ್ರೆ ಅವ್ರ ಆಟನ ಅವ್ರು ಆಟ ಆಡೇ ಇಲ್ಲ, ರಾಜಮಾತಾಗಿ ಅವ್ರು ಗುರ್ಸ್ಕೊಂಡಿದ್ದಾರೆ ಬಿಟ್ಟು, ಅದನ್ನು ಬಿಟ್ಟು ಮತ್ತು ಬೇರೆ ಯಾವ ಒಂದು ಟಾಸ್ಕಲ್ಲೂ ಆಟ ಆಡಿಲ್ಲ. ಮಲ್ಲಮ್ಮನ್ನು ಕೊಡ್ಬೋದಿತ್ತು, ಯಾಕಂದ್ರೆ ಅವ್ರೊಂದು ಟಾಸ್ಕಲ್ಲಿ ಕೊನೆ ಹಂತದಲ್ಲಿ ಹೋಗಿ ಸೋತಿದ್ರು ಅವರು. ಅವ್ರಿಗೊಂದು ಅವಕಾಶನೂ ಸಿಗ್ಬೋದಿತ್ತು ಅನ್ಕೊಂತೀನಿ. ಅದರಂತೆ ಧನುಷ್ ಅವರೇ ಆ ಟಾಸ್ಕ್ನ ವಿನ್ ಆಗ್ಲಿಕ್ಕೆ ಕಾರಣನೇ ಧನುಷ್ ಅವರು. ಅವ್ರು ಅದನ್ನು ಪಡ್ಕೊಂಡ್ರೆ ಒಂದು ಒಂದು ಒಳ್ಳೆ ವ್ಯಾಲ್ಯೂ ಸಿಗ್ತಿತ್ತು. ಯಾಕಂದ್ರೆ ಆ ಒಂದು ಟಾಸ್ಕ್ ಗೆದ್ದಿರೋದಕ್ಕೂ ಹಾಂ ಇವ್ರೊಂದು ಗೆದ್ರು ಅಂತ. ಜಾನ್ವಿ ಅವರು ಅವ್ರ ಆಟನೂ ಒಂದು ರೇಂಜಿಗೆ ಚೆನ್ನಾಗಿ ಆಡಿದ್ರು ನಿನ್ನೆ, ಅವರಿಗೂ ಸಿಗ್ಬೋದಿತ್ತು. ಜಾನ್ವಿ ಅವರು ವಾದ ಮಾಡಬೇಕಿತ್ತು, ಜಾನ್ವಿ ಅವರು ವಾದ ಮಾಡೇ ಇಲ್ಲ. ಎಲ್ಲೋ ಒಂದು ಕಡೆ ಅಶ್ವಿನಿ ಅವರಿಗೆ ಬೇಕಂತ ಫ್ರೀಯಾಗಿ ಕೊಟ್ಬಿಟ್ರು ಅವರಿಗೆ.
ಹ್ಮ್
ಇದು ಅಶ್ವಿನಿ ಅವರು ಒಂದು ಮಾತಂದ್ರೆ ಹೇಳ್ಬೋದಿತ್ತು, ಇಲ್ಲ ನೀವು ಆಡ್ದೋರು, ನೀವು ಆಡಿ ಗೆದ್ದೋರು, ನೀವು ಒಂದು ಚಾನ್ಸ್ ತಗೊಳ್ರಿ ಅಂತ ಹೇಳ್ಬೋದಿತ್ತು.
ಹ್ಮ್
ಎಲ್ಲೋ ಒಂದು ಕಡೆ ಇವರು ಏನು ಹೇಳ್ದಂಗೆ ಇದು ಫೈನಲ್ ಏನು ಕಂಟೆಂಡರ್ ಟಾಸ್ಕ್ ನಾವು ವ್ಯಾಲ್ಯೂನೇ ಅವರು ತಿಳ್ಕೊಂಡಿಲ್ಲ ಅನ್ಕೊಂತೀನಿ. ಯಾಕಂದರೆ 2 ವಾರ ಭಾಳ ಒಂದು ಒಳ್ಳೆ ಫೈನಲ್, ಯಾಕಂದರೆ ಹೇಳಕ್ಕೆ ಬರಲ್ಲ, ಗುಂಪು ಗುಂಪಾಗೆ ಹೋಗ್ಬೋದು ಅಂತಲೂ ಸುದೀಪ್ ಸರ್.
ಹೌದು. ಇದೊಂದು ಇಮ್ಯುನಿಟಿ, ಇದೊಂದು ದೊಡ್ಡ ಪವರ್ ಇದ್ದಂಗೆ. ಹೌದು.
ಹೌದು, ಸುದೀಪ್ ಸರ್ ಒಳ್ಳೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಆದ್ರೆ ಇವರು ಅದನ್ನು ಯಾರು ಸೀರಿಯಸ್ ಆಗಿ ತಗೊಂಡಿಲ್ಲ, ಒಂಟಿ ಆಗಲಿ ಜಂಟಿ ಆಗಲಿ. ಜಂಟಿ ಅವ್ರ ಪ್ರಕಾರ ನಿನ್ನೆ ಒಂದು ಆಟದಲ್ಲೂ ಹೇಳಬೇಕಂದ್ರೆ ಜಂಟಿ ಅವರು ಆಲ್ಮೋಸ್ಟ್ ಗೆದ್ದಿದ್ರು ಆ ಟಾಸ್ಕ್ನ.
ಹ್ಮ್
ಆದರೆ ಸುಧೀರ್ ಅವರು ಎಲ್ಲೋ ಒಂದು ಕಡೆ ಆ ಟಾಸ್ಕ್ನ ರೂಲ್ ಸರಿಯಾಗಿ ಗಮನಿಸಿಲ್ಲ ಅನ್ಕೊಂತೀನಿ. ಯಾಕಂದರೆ ಆಲ್ಮೋಸ್ಟ್ ಅವರು ಅವರು ಆ ಮಸಿ ಬಳದಿದ್ರು, ಆದರೆ ಆ ಬಳದಿರೋದನ್ನು ಅಲ್ಲಿ ಯಾರೂ ಮಾಡಲಿಲ್ಲ ಆಗಿದ್ರು. ಅಂದರೆ ಅಭಿಷೇಕ್ ಅವರು ಅಂತೂ ಆ ಬೋರ್ಡನ್ನು ಮುಟ್ಟೇ ಇಲ್ಲ, ಆ ಫೋಟೋನ ಮುಟ್ಟೇ ಇಲ್ಲ ಆಗಿದ್ರು. ಆದರೆ ಕಾವ್ಯ ಅವರು ಎಲ್ಲೋ ಒಂದು ಕಡೆ ಆಟನ ಚೆನ್ನಾಗಿ ಆಡಿದ್ರು. ಅಲ್ಲೊಂದು ಫೇರ್ ಆಗಿ ಡಿಸಿಷನ್ ತೊಗೊಳ್ಬೇಕು ಅನ್ಕೊಂತಿದ್ದೆ. ಯಾಕಂದರೆ ಆಟ ಚೆನ್ನಾಗಿರ್ತಿತ್ತು, ಅಕಸ್ಮಾತ್ ಮತ್ತೊಂದು ಆಟನೂ ಚಾನ್ಸ್ ಸಿಗ್ತಿತ್ತು.
ಹ್ಮ್
ಆದರೆ ಎಲ್ಲೊಂದು ಕಡೆ ಸುಧೀರ್ ಅವರು ಅದನ್ನು ಸರಿಯಾಗಿ 50% ಆಗಿಲ್ಲ ಅಂತ ಹೇಳಿ ಅಲ್ಲೇ ಆಟ ವಿನ್ನರ್ ಡಿಕ್ಲೇರ್ ಮಾಡಿಬಿಟ್ರು.
ಹ್ಮ್ ಅದು ಫೇರ್ ಅಲ್ಲ ಅಂತ ಅನಿಸ್ತು.
ಎಲ್ಲೊಂದು ಕಡೆ ಇದು ಫೇರ್ ಅಲ್ಲ ಅನ್ಕೊಂತೀನಿ.
ಓಕೆ.
ಒಂದು ಕಡೆ ಇವರಿಗೂ ಒಂಟಿಗಳಿಗೂ ಇದು ಮುಳುವಾಗುತ್ತೆ, ಈ ಒಂದು ಅಶ್ವಿನಿ ಅವರಿಗೆ ಫ್ರೀಯಾಗಿ ಒಂದು ಅವಕಾಶ ಕೊಟ್ಟಿರೋದು.
ಹೌದು. ಸೊ ಮುಂದೆ ಅವ್ರು ರಿಗ್ರೆಟ್ ಮಾಡೇ ಮಾಡ್ತಾರೆ ಈ ಒಂದು ಅವಕಾಶ ಕೊಟ್ಟಿರೋದನ್ನ. ಸೊ ನಿನ್ನೆ ರಕ್ಷಿತಾ ಶೆಟ್ಟಿ ಅವರ ಸ್ಟ್ಯಾಂಡ್ ಬಗ್ಗೆ ಏನ್ ಹೇಳ್ತೀರಾ?
ನಿನ್ನೆ ಚೆನ್ನಾಗಿ ಆಟನ ಸ್ಟಾರ್ಟ್ ಮಾಡಿದ್ದಾರೆ ಅವರು ಮೊದಲನೇ ದಿನದಿಂದ.
ಅಂದ್ರೆ ಅಷ್ಟು ಜನದಲ್ಲಿ ಅವ್ರು ಹೈಲೈಟ್ ಆಗ್ತಿದ್ದಾರೆ. ಆ ಸಣ್ಣ ಹುಡುಗಿ ಆಗಿರ್ಬೋದು, ಬಟ್ ಸ್ಟಿಲ್ ಅವ್ರು ಹೈಲೈಟ್ ಆಗ್ತಿದ್ದಾರೆ.
ಹಾಂ, ಆಗ್ತಾ ಇದ್ದಾರೆ. ಯಾಕಂದರೆ ನಾವು ನೋಡ್ತಿದ್ದೀವಲ್ಲ, ನಿನ್ನೆ ಸೀನಲ್ಲೂ ಸುಮಾರು ಕಡೆ ಅವ್ರಿಗೆ ಟೈಮಿಂಗ್ ಸಿಕ್ತು ಅನ್ಕೊತೀನಿ.
ಕಾಣಿಸ್ಕೊಂಡ್ರು. ಹೌದು.
ಮತ್ತು ಅವರು ಸುಧೀರ್ ಅವ್ರ ವಿರುದ್ಧ ತಿರುಗಿ ಬಿದ್ದಿರೋದು, ಮತ್ತು ಅವ್ರು ತಗೊಳ್ತಿರೋ ಸ್ಟ್ಯಾಂಡು, ಪ್ರತಿಯೊಂದು ವರ್ಡ್ಸು ಅವ್ರು ಹೇಗೆ ಮಾತಾಡ್ತಾರೆ ಅಂದರೆ ಏನೋ ಚಿಕ್ಕ ಮಕ್ಕಳ ಥರ ಅಂತ ನನಗೆಲ್ಲೂ ಅನಿಸಿಲ್ಲ.
ಹ್ಮ್
ಅವರು ಒಂದು ಒಳ್ಳೆ ಸ್ಟ್ಯಾಂಡ್ ತೊಗೊತಾ ಇದ್ದಾರೆ.
ಹ್ಮ್
ಅವರು ಏನು ಹೇಳ್ತಾರಂದರೆ, ನಾನು ಅವ್ರ ಪರವಾಗೂ ಹೋಗೋದಿಲ್ಲ, ನೀವು ಆಗಿದ್ರೆ ರಾಜಮಾತಾ ಅವ್ರ ಪರವಾಗಿ ಇಲ್ಲ, ನಾನು ಅವ್ರ ಪರವಾಗೂ ಇಲ್ಲ, ನಾನು ನಂದೇ ನನ್ನ ಸಪ್ರೇಟ್ ಅಂತ ಹೇಳ್ತಾರಲ್ಲ, ಅದೊಂದು ನನಗೆ ಖುಷಿ ಅನಿಸ್ತು. ಯಾಕಂದರೆ ಅವರು ಈ ಜಾನ್ವಿ ಅವ್ರ ಥರ ರಾಜಮಾತಾ ಅವ್ರ ಹಿಂದೆ ಹೋಗಿಲ್ಲ, ಅವರು ಇಂಡಿವಿಜುವಲ್ ಆಗಿ ಆಟ ಸ್ಟಾರ್ಟ್ ಮಾಡಿದೆ.
ಹ್ಮ್ ಇಂಡಿವಿಜುವಲ್ ಆಗಿ ಆಡ್ತಿದ್ದಾರೆ. ಹೌದು.
ಅವ್ರು ಮೊದಲೇ ದಿನದಿಂದನೂ ಇಂಡಿವಿಜುವಲ್ ಆಗಿ ಆಡೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಮತ್ತು ರಕ್ಷಿತಾ ಶೆಟ್ಟಿ ಅವರು ಕೆಲವೊಂದಿಷ್ಟು ಕೆಲವೊಂದಿಷ್ಟು ಅವರಲ್ಲೂ ಏನಂದರೆ ಕೇಳ್ಕೊಂಡು ನೋಡ್ಕೊಂಡು ಮಾಡ್ಕೊಂಡು ಆಡ್ಬೇಕು ಅನ್ಕೊಂತೀನಿ. ಯಾಕಂದರೆ ಅವ್ರಿಗೆ ಕೆಲವೊಂದಿಷ್ಟು ಮಾತು ಕೇಳ್ತಾ ಇಲ್ಲ, ಮತ್ತು ಕೆಲವೊಂದಿಷ್ಟು ಮಾತು ಕೇಳ್ಕೊಂಡ್ರೆ, ಅಂದರೆ ಎಲ್ಲರದ್ದು ಮಾತು ಅಲ್ಲ, ಕೆಲವೊಂದಿಷ್ಟು ಮಾತುಗಳನ್ನು ಕೇಳ್ಕೊಂಡ್ರೆ ಅವರಿಗೂ ಮುಂದೆ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಎಸ್, ಇನ್ನು ನಿನ್ನೆ ಆ ಮಸಿ ಬಳಿಯೋ ಟಾಸ್ಕ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಎಲ್ಲೋ ಒಂದ್ ಕಡೆ ಅನ್ಫೇರ್ ಡಿಸಿಷನ್ ಅನ್ಸುತ್ತೆ ಹೇಗೆ?
ಹೌದು, ಅನ್ಫೇರ್ ಅದು. ಯಾಕಂದರೆ ಹುಡುಗರ ಮಧ್ಯೆ ಅಂತ ಬಂದಾಗ ಅಭಿಷೇಕ್ ಅವರು ಮತ್ತು ಧನುಷ್ ಅವರು ಅವ್ರನ್ನ ಅಭಿಷೇಕ್ ಅವ್ರನ್ನ ಫಿಟ್ಟಾಗಿ ಲಾಕ್ ಮಾಡ್ಕೊಂಡಿದ್ರು. ಆದರೂ ಅಭಿಷೇಕ್ ಅವ್ರಿಗೆ ಒಂದು ಸಣ್ಣ ಚಾನ್ಸ್ ಇತ್ತು, ಅಲ್ಲಿ ಇನ್ನೊಂದು ಸ್ವಲ್ಪ ಅವರು ಎಫರ್ಟ್ ಹಾಕಿ ಮೂವ್ ಆಗಿದ್ದರೆ ಹೋಗಿಬಿಡ್ತಿದ್ರು. ಬಟ್ ಅವರೆಲ್ಲೋ ಫುಲ್ ಟಯರ್ಡ್ ಆಗಿ ಅವರು ತಮ್ಮ ಆಟನ ತಾವು ಆಡಲಿಕ್ಕೆ ಹಿಂಜರಿದ್ರು ಅನ್ಕೊತೀನಿ.
ಹ್ಮ್
ಆದರೆ ಕಾವ್ಯ ಅವರು ಹುಡುಗಿಯರು ಅಂತ ಬಂದ್ರೂ ತಮ್ಮ ಆಟನ ತಾವೆಲ್ಲೂ ಬಿಟ್ಕೊಡೋಕ್ಕೆ ತಯಾರಿರಲಿಲ್ಲ.
ಹ್ಮ್
ಎಷ್ಟೇ ಫೈಟ್ ಕೊಟ್ಟರು ಜಾನ್ವಿ ಅವ್ರಿಗೆ ತುಂಬ ಫೈಟ್ ಕೊಟ್ಟರು. ಫೈಟ್ ಕೊಟ್ಟು ತಮ್ಮ ಆಲ್ಮೋಸ್ಟ್ ಅವ್ರದ್ದು ಒಂದು ಆಟ ಮುಗಿಸಿದ್ರು.
ಹ್ಮ್
ಆದರೆ ಸುಧೀರ್ ಅವರು ಅದನ್ನು ಎಲ್ಲೋ ಕನ್ಸಿಡರ್ ಮಾಡುವಾಗ ಸ್ವಲ್ಪ ಕರೆಕ್ಟಾಗಿ ಮಾಡಲಿಲ್ಲ ಅನ್ಕೊತೀನಿ.
ಹ್ಮ್ ಅಂದ್ರೆ ಬೇಕಂತ ಅವರು ಸಪೋರ್ಟ್ ಮಾಡಿದ್ರು ಅನ್ಸುತ್ತಾ ಅಥವಾ ಅವ್ರಿಗೂ ಗೊತ್ತಾಗದೆ ಏನೋ ಒಂದು ಮಿಸ್ಟೇಕ್ ಆಯ್ತಾ?
ಅಂದರೆ ಹೌದು, ಕರೆಕ್ಟಾಗಿ ಅದನ್ನು ನೋಡ್ಕೋಬೋದಿತ್ತು. ಆಲ್ಮೋಸ್ಟ್ ಅವರೆಲ್ಲದಕ್ಕೂ ಮಸಿ ಬಳ್ದಿದ್ರು.
ಹ್ಮ್
ಆದರೆ ಅದನ್ನು ಸ್ವಲ್ಪ ಆದರೂ ನೋಡಿ ಇವ್ರಿಗೆ ಇನ್ನೊಂದು ಅವಕಾಶ ಕೊಟ್ಟಿದ್ರಂದರೆ ಅದೆಲ್ಲೋ ಜಂಟಿಗಳ ಪಾಲಾಗ್ತಿತ್ತು ಅಂತ ಹೇಳಿ.
ಹ್ಮ್
ಇವರು ಸುಧೀರ್ ಅವ್ರು ಯಾವುದೇ ವಿಚಾರನೂ ಮಾಡಲಿಲ್ಲ. ಹಿಂಗೆ ವಿಚಾರ ಮಾಡದೇ ಇರೋರು ಪ್ರತಿ ಸರಿ ನಾಮಿನೇಷನ್ ಅಂತ ಬಂದಾಗ ಅದು ಅವ್ರದ್ದು ಗ್ರಾಸರಿಯನ್ನು ಕೊಡೋದಾಗಿರುವಾಗ ಯಾಕೆ ಜಂಟಿಗಳದ್ದು ಬಜಾರ್ ಒತ್ತಬೇಕಾಗಿತ್ತು?
ಹ್ಮ್
ಈ ಥರ ಇಲ್ಲಿ ಹಿಂದೆ ಮುಂದೆ ವಿಚಾರ ಮಾಡ್ದೇ ಟಾಸ್ಕನ್ನ ಅವ್ರ ಪರವಾಗಿ ಅಂತ ಅನೌನ್ಸ್ ಮಾಡೋ ಬದಲಿ ಅಲ್ಲೇನೆ ನಾಮಿನೇಟ್ ಮಾಡುವಾಗ ಸುಮ್ಮನೆ ಜಂಟಿಗಳನ್ನ ಮಾಡಿದ್ರೆ ಚಲೋ ಇರ್ತಿತ್ತು.
ಹ್ಮ್ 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 ಹ್ಮ್
ಅವರು ತಮ್ಮನ್ನು ತಾವು ಸೇವಕರನ್ನಾಗಿ ಇಟ್ಕೊಳ್ಳೋಕೆ ಜಂಟಿಗಳನ್ನ ಯೂಸ್ ಮಾಡಿಕೊಂಡ್ರು ಅಂತ ಹೇಳಿ ನಂದೊಂದು ಎಲ್ಲೋ
ನಿಮ್ಮ ಒಪಿನಿಯನ್ ಅದು? ಹಾ.
ಇಲ್ಲ,
ಒಪಿನಿಯನ್ ಅದು.
ಹ್ಮ್
ಹಾಗೆ ನನ್ಗೆ ಹಂಗೆ ಅನಿಸಿಲ್ಲ. ಅವ್ರು ಆ ಆಟನ ಸರಿಯಾಗಿ ತಿಳ್ಕೊಂಡಿಲ್ದಿರೋ ಕಾರಣಕ್ಕೆ ಅವರಿಂದ ಮಿಸ್ಟೇಕ್ ಆಗಿದೆ ಬೇಕಂತ ಮಾಡಿಲ್ಲ.
ಮಿಸ್ಟೇಕ್ ಬೇಕಂತ ಮಾಡಿಲ್ಲ ಅನ್ಸುತ್ತೆ ನಿಮ್ಗೆ?
ಯಾಕಂದರೆ ಅವರು ಚಲೋಗಿ ನಿರ್ಧಾರ ಅಂತೂ ಚಲೋದಾಗೆ ತಗೊಂಡಿದ್ದಾರೆ. ಯಾಕಂದರೆ ಈ ರಾಜಮಾತಾ ಮತ್ತು ಇವರು ಅಶ್ವಿನಿ ಮತ್ತು ಯಾರು ಜಾನ್ವಿ ಅವರು ಅದನ್ನು ಅವರು ಅವ್ರ ವಿರುದ್ಧವಾಗಿರೋದು ರೀಸನ್ನಿಗೆ, ಒಂದು ರೀಸನ್ನಿಗೆ ಒಂಟಿಗಳನ್ನು ವಿರುದ್ಧ ಹಾಕ್ಕೊಂಡು ಅವರು ಈ ಜಂಟಿಗಳಿಗೆ ಸಪೋರ್ಟ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಈ ಮತ್ತೊಂದು ವಿಷಯ ನಾವು ಗಮನಿಸ್ಬೇಕಂದ್ರೆ ಒಂಟಿಗಳನ್ನು ಅವರು ಅಷ್ಟು ವಿರೋಧಿಸ್ತಾರೆ. ಅವರಿಗೆ ಗ್ರಾಸರಿ ಕೊಡೋದ್ರಿಂದ ಹಿಡಿದು ಅವರಿಗೆ ನಾಮಿನೇಷನ್ ಮಾಡೋ ತನಕನೂ ಜಂಟಿಗಳ ವಿರುದ್ಧನೇ ಹೋಗ್ತಾ ಇದ್ದಾರೆ
ಹ್ಮ್
ಇವರು ಸುಧೀರ್ ಅವರು.
ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಧ್ರುವಂತ್ ಅವರು ಧನುಷ್ ಅವರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ. ಎಲ್ಲೋ ಒಂದು ಕಡೆ ಒಂಟಿಗಳಿಗೆ ಅವರು ವಿರುದ್ಧ ಮಾಡ್ಕೊಂಡ್ರು ಅದು ಧ್ರುವಂತ್ ಅವರಿಗೂ ಮತ್ತು ಧನುಷ್ ಅವರಿಗೂ ಹಿನ್ನಡೆ ಆಗ್ತಿದೆ, ಹೊಡೆತ ಅವರಿಗೂ ಬೀಳ್ತಿದೆ, ಎಫೆಕ್ಟ್ ಆಗ್ತಾ ಇದೆ.
ಹ್ಮ್ ಹ್ಮ್ ಎಫೆಕ್ಟ್ ಆಗ್ತಿದೆ, ಹೌದು. ಹ್ಮ್ ಹ್ಮ್
ಆದರೆ ಅವರು ಒಂದ್ ಕಡೆ ಧ್ವನಿ ಎತ್ತುತ್ತಿಲ್ಲ. ಯಾಕಂದ್ರೆ ಅವ್ರು ಧ್ವನಿ ಎತ್ತಬೇಕು. ಅವರು ಸುಧೀರ್ ಅವ್ರ ವಿರುದ್ಧನೂ ಹೋದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಇಲ್ಲ ಅಂದ್ರೆ ಜಾನ್ವಿ ಅವರು, ನಾನು ಏನು ಹೇಳ್ತಿದ್ದೀನಿ, ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಧ್ವನಿ ನಿಮಗೂ ಅಲ್ಲಿಂದ ಹಿನ್ನಡೆ ಆಗ್ತಿದೆ,
ಹ್ಮ್ ಹ್ಮ್ ಆ ಇಂಡಿವಿಜುವಲ್ ಸ್ಟ್ಯಾಂಡ್ ತಗೊಳ್ಳಿ, ಅದು ಅವ್ರ ಮೇಲೆ ಎಫೆಕ್ಟ್ ಆಗ್ತಿದೆ. ಹ್ಮ್
ಎಫೆಕ್ಟ್ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಅವರು ಸುಧೀರ್ ಅವರಿಗೆ ಹೆಲ್ಪ್ ಮಾಡ್ತಾನೆ ಇದ್ದಾರೆ ಅನ್ಕೊಂತೀನಿ.
ಹ್ಮ್ ಹ್ಮ್
ಅವ್ರು ಹೇಳಿರೋದಕ್ಕೆ ಹಾ ಅಂತ ಹೇಳಿ ಹೋಗ್ತಾ ಇದ್ದಾರೆ, ಅವ್ರ ಹಿಂದೆ ಹೋಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವ್ರೊಂದು ಸ್ಟ್ಯಾಂಡ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್
ಸುಧೀರ್ ಅವರಿಗೂ ಎಲ್ಲಾನು ಪವರ್ ಕೊಟ್ಟರೆ ಏನು ಚೆನ್ನಾಗಿರಲ್ಲ. ಯಾಕಂದರೆ ಇವರು ಅಶ್ವಿನಿ ಅವರು, ಜಾನ್ವಿ ಅವರು ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ, ಆದರೆ ಧ್ರುವಂತ್ ಅವರು, ಧನುಷ್ ಅವರು ಇದಕ್ಕೆ ಕೈ ಜೋಡಿಸ್ಬೇಕು. ಆದರೆ ಧ್ರುವಂತ್ ಅವರು ಮತ್ತು ಧನುಷ್ ಅವರು ಜಾನ್ವಿ ಮತ್ತು ಅಶ್ವಿನಿ ಅವರ ಹತ್ರ ಸೇರದೆ ಇಂಡಿವಿಜುವಲ್ ಆಗಿ ಮಾಡಿದರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ.
ಹಾಗೆ ಆಡ್ಬೇಕು ಅಂತ. ಎಸ್, ಇನ್ನು ಧ್ರುವಂತ್ ಅವರು ನಿನ್ನೆ ತಗೊಂಡಂತಹ ಸ್ಟ್ಯಾಂಡ್ ಸ್ಟಾರ್ಟಿಂಗ್ ನಲ್ಲಿ, ಅಂದ್ರೆ ಫೈನಲಿಸ್ಟ್ ಇಂದ ಯಾರು ಹೊರಗಿಡ್ಬೇಕು ಅಂದ್ರೆ ಅವರೇ ಆರಾಮಾಗಿ ಒಪ್ಕೊಂತಾರೆ. ಜಾನ್ವಿ ಅವರು ಕೂಡ ಅದನ್ನ ಡಿಸ್ಕಸ್ ಮಾಡ್ತಾರೆ, ಅಂದ್ರೆ ನಾವೇನ್ ಫೋರ್ಸ್ ಮಾಡಿಲ್ಲ, ಅವನಾಗೆ ಅವನು ಸ್ಟೆಪ್ ಬ್ಯಾಕ್ ಆದ ಅಂತ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಇದು ಅವರಿಗೆ ಭಾಳ ಅಂದರೆ ಭಾಳ ಹೊಡೆತ ಬೀಳುತ್ತೆ. ಯಾಕಂದರೆ ಅವ್ರಿಗೆ ಈಗ ಫೈನಲ್ ಅಂದರೆ ಹೇಳಕ್ಕೆ ಬರಲ್ಲ. ಈಗ
ಯಾಕಂದ್ರೆ ಗಿಲ್ಲಿ ಮಾಳುನು ಬಂದು ಹೇಳ್ತಾರೆ, ನೀನ್ ಯಾಕೆ ನೀನು ಹೋದೆ, ಈ ತರ ಸ್ಟೆಪ್ ಬ್ಯಾಕ್ ಆದೆ ಅಂತ.
ಒಳ್ಳೆ ಸ್ಟ್ರಾಂಗ್ ಕಂಟೆಂಡರ್ನ ನಾವು ಕಳ್ಕೊಂಡ್ರು ಕಳ್ಕೊಳ್ಬೋದು. ಯಾಕಂದರೆ ಹೀಗೆಲ್ಲ ಆಯ್ತಂದರೆ ಜನರಿಗೂ ಅವರು ಸ್ಟ್ರಾಂಗ್ ಒಪಿನಿಯನ್ ಕೊಡ್ತಿಲ್ಲ, ಇವ್ರಿಗೆ ಯಾಕೆ ಬಚಾವ್ ಮಾಡಬೇಕು ಅನ್ನೋದು ಜನರಿಗೂ ಒಂದು ಪ್ರಶ್ನೆ ಮೂಡಿ ಅವರನ್ನು ಸಪೋರ್ಟ್ ಮಾಡ್ದೇನೂ ಇರ್ಬೋದು ಅನ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರು ಬೇಕಾದ ಒಂದು ಕ್ರೂಷಿಯಲ್ ಮೂಮೆಂಟಲ್ಲಿ ಅವರು ಒಂದು ಸ್ಟ್ಯಾಂಡ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಈಗ ಫೈನಲ್ ಏನು ಭಾಳ ದೂರ ಇಲ್ಲ, ಮೂರನೇ ವಾರ ಅಂತ ಹೇಳಿದ ಮೇಲೆ ಅವರು ಒಂದು ಚಾನ್ಸ್ ತೊಗೊಳ್ಬೇಕು.
ಹ್ಮ್
ಅವ್ರಿಗೆ ಅವ್ರು ಕಾಪಾಡ್ಕೊಳ್ಳಿಕ್ಕೆ ಅವ್ರಿಗೊಂದು ಅವಕಾಶ ಸಿಕ್ಕಂಡಾಗ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಅವರಿಗೂ ಆಟ ಚೆನ್ನಾಗಿ ಹೋಗುತ್ತೆ. ಯಾಕಂದರೆ ಇವ್ರು ಚೆನ್ನಾಗಿರೋ ಆಟ, ಇವ್ರು ಚೆನ್ನಾಗಿರೋ ಸ್ಟ್ಯಾಂಡ್ ತೊಗೊಂಡ್ರೆ ಅವ್ರಿಗೆ ಮುಂದೂ ಹೆಲ್ಪ್ ಆಗುತ್ತೆ. ಈ ಮೂರನೇ ವಾರಕ್ಕೆ ಬಿಗ್ ಬಾಸ್ ಕೊನೆ ಅಲ್ಲ ಅನ್ಕೊತೀನಿ.
ಹ್ಮ್
ಈ ಬಿಗ್ ಬಾಸ್ ಏನಿದೆ ಮುಂದೆ 3 ತಿಂಗಳವರೆಗೆ ನಡಿಬೇಕು.
ಹ್ಮ್ ಹ್ಮ್
ಆ 3 ತಿಂಗಳ ನಂತರ ಆಗೋ ಫೈನಲ್ಗೆ ಹೆಲ್ಪ್ ಆಗ್ಬೋದಿತ್ತು. ಆದರೆ ಇವರೆಲ್ಲೋ ಒಂದು ಕಡೆ ಹಿಂದೆ ಉಳ್ಕೊಂಡ್ಬಿಟ್ರೆ ಅವಕಾಶ ಕೈ ತಪ್ಪು ಹೋಗೋದ್ರಲ್ಲಿ ತಪ್ಪಲ್ಲ.
ಹ್ಮ್ ಹ್ಮ್ ಈಗ ಯಾರನ್ನೋ ಮೆಚ್ಚೋದಕ್ಕೆ ಹೋಗಿ ಅವರು ಈ ರೀತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವಾಗ ಅವರು ಮೆಚ್ಚಿಸಬಹುದು ಅವ್ರನ್ನ ಒಂದು ಕ್ಷಣಕ್ಕೆ, ಬಟ್ ಮುಂದೆ ಯಾರು ಅದನ್ನ ನೆನ್ಪಿಟ್ಕೊಳಲ್ಲ, ಓ ಇವತ್ತು ಅವನು ಆ ಥರ ಮಾಡಿದ್ದ, ನಾವು ನೆಕ್ಸ್ಟ್ ಮಾಡೋಣ ಅನ್ನೋಂಥ ಮೈಂಡ್ ಸೆಟ್ ಯಾರಿಗೂ ಕೂಡ ಇರಲ್ಲ. ಎಸ್, ಇನ್ನು ಇಷ್ಟು ಹೊತ್ತು ನಮ್ಮ ಡಿಸ್ಕಷನ್ ಅಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
Thank you.
Yes, Bigg Boss ಮನೆ ಓಪನ್ ಆಗಿದೆ. ಜೊತೆಗೆ ಎಲ್ಲಾ ಕಂಟೆಸ್ಟೆಂಟ್ಗಳನ್ನ ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಗೆ ಶಿಫ್ಟ್ ಮಾಡಲಾಗಿದೆ. ಇದು ಅಭಿಮಾನಿಗಳಿಗೆ ಒಂದ್ ಕಡೆ ಖುಷಿಯ ವಿಚಾರವಾಗಿದ್ರೂ ಕೂಡ ಜಾಲಿವುಡ್ ಸ್ಟುಡಿಯೋಸ್ ಇನ್ನಾದ್ರೂ ತನ್ನ ತಪ್ಪನ್ನ ತಿದ್ಕೊಂಡು ಎಲ್ಲಾ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಳ್ಳುತ್ತಾ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.